ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ಜಗತ್ತಿನಲ್ಲಿ ಎರಡು ವರ್ಗ, ಒಂದು ಕೊಟ್ಟವರು, ಇನ್ನೊಂದು ಇಟ್ಟವರು. ಇಟ್ಟವರು ಸತ್ತು ಹೋಗ್ಯಾರ, ಕೊಟ್ಟವರು ಜಗತ್ತಿಗೆ ಅಮರರಾಗ್ಯಾರ. ಹಂಗೆ ನಾವೆಲ್ಲರೂ ಕೊಟ್ಟು ಹೋಗಬೇಕು. ಏನದ ಅದು ಕೊಡಬೇಕು. ಸಂಪತ್ತದ ಅದನ್ನು ದಾನ ಮಾಡ್ರಿ, ಜ್ಞಾನದ ಅದು ದಾನ ಮಾಡ್ರಿ, ಅನ್ನದ ಅದನ್ನು ದಾನ ಮಾಡ್ರಿ. ಏನದ ಒಟ್ಟಿನಲ್ಲಿ ನಾನು ಹೇಳ್ತಾ ಇರ್ತೀನಿ, ದಾನಿ ದೊಡ್ಡವನು ಜ್ಞಾನಿ ದೊಡ್ಡವನು ಪ್ರಶ್ನೆ ಮಾಡಿದ್ರೆ ಉತ್ತರ ಹೇಳ್ತದ, ಎಲ್ಲಕ್ಕಿಂತ ದೊಡ್ಡವ ದಾನಿನೇ ಆಗ್ತಾನ. ಯಾಕೆ ದಾನಿ ಆಗ್ತಾನ ಅಂತ ಕೇಳಿದ್ರೆ, ಜ್ಞಾನಿ ಯಾಕೆ ದೊಡ್ಡವಾಗಿಲ್ಲ ಅಂತ ಕೇಳಿದ್ರೆ, ಜ್ಞಾನ ಆತ ಕೂಡ ಅದರ ಜ್ಞಾನವನ್ನು ದಾನ ಮಾಡಿಲ್ಲ ಅಂದ್ರೆ ಆತ ಕೂಡ ಅವ ದೊಡ್ಡವ ಆಗಂಗಿಲ್ಲ. ಜ್ಞಾನ ದಾನ ಮಾಡ್ದಕ್ಕರ ಜ್ಞಾನಿ ದೊಡ್ಡವ ಆಗ್ತಾನೆ ಹೊರತಾಗಿ ಜ್ಞಾನ ತಾನೇ ಇಟ್ಕೊಂಡು ಕೂತಂದ್ರೆ ಆತ ದೊಡ್ಡವ ಆಗಂಗಿಲ್ಲ ಅಂತಕ್ಕಂಥದ್ದು. ಅದಕ್ಕಾಗಿ ಎಲ್ಲಕ್ಕಿಂತ ಶ್ರೇಷ್ಠವಾದಂಥ ಜ್ಞಾನಿ ಅಂತಕ್ಕಂಥ ದಾನಿ ಅಂತಕ್ಕಂಥದ್ದು ನಾವೆಲ್ಲ ತಿಳ್ಕೋಬೇಕು. ಅಂಥ ದಾನವನ್ನು ಮಾಡಬೇಕಾಗ್ತದೆ. ಇದು ಶಾರೀರಿಕ ತಪಸ್ಸು. ಇನ್ನು ಎರಡನೇದ್ದು ವಾಚಕ ತಪಸ್ಸು. ವಾಚಕ ತಪಸ್ಸು ಅಂತ ಕೇಳಿದ್ರೆ ನಮ್ಮ ಮಾತು ಹೆಂಗಿರಬೇಕು ಅಂತ ಕೇಳಿದ್ರೆ, ಬಸವಣ್ಣವ್ರು ಬರ್ದಾರಲ್ಲ, ನಮಗೆಲ್ಲ ಗೊತ್ತಿದ್ದು ವಚನ, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಹೌದು ಹೌದಿರಬೇಕು. ನಾವು ಮಾತಾಡೇವು ಅಂತ ಕೇಳಿದ್ರೆ ನಮ್ಮ ಮಾತು ಮತ್ತೊಬ್ಬರ ಅಂತಃಕರಣ ಅರಳಿಸಿರಬೇಕು, ಕೆರಳಿಸಿರಬಾರದು. ನಮ್ಮ ಮಾತುಗಳು ಮತ್ತೊಬ್ಬರ ಕಣ್ಣೀರು ಒರೆಸಿರಬೇಕೇ ಹೊರತಾಗಿ ಕಣ್ಣೀರು ಬರೆಸಿರಬಾರದು. ನಮ್ಮ ಮಾತು ಮತ್ತೊಬ್ಬರಲ್ಲಿ ಶಾಂತಿ ನೆಲೆಸಿರಬೇಕು. ಅಂಥ ಮಾತುಗಳು ಇದಕ್ಕೆ ವಾಚಕ ತಪಸ್ಸು ಅಂತ ಕರೀತಾರೆ. ಮಾತು ಮನುಷ್ಯನ ವ್ಯಕ್ತಿತ್ವವನ್ನು ತೋರಿಸಿಕೊಡ್ತದೆ. ಆತ ಹೆಂಗ್ ಹೆಂಗದನ ಅಂತ ಗುರುತಿಸಬೇಕಾದ್ರೆ ಆತನ ಒಂದು ಮಾತು ಗೊತ್ತು ಗೊತ್ತಾದ್ರೆ ಸಾಕು. ಅದಕ್ಕೆ ಬರೆದ್ರ ಶರಣರು, ಮೃದು ವಚನಗಳೇ ಸಕಲ ಜಪಂಗಳಯ್ಯ, ಮೃದು ವಚನವೇ ಸಕಲ ತಪಂಗಳಯ್ಯ, ಸದು ವಿನಯವೇ ಸದಾಶಿವನ ಒಲಿಮೆಯ್ಯ. ಪರಮಾತ್ಮನ ಕೃಪೆ ಆಗಬೇಕು, ಪರಮಾತ್ಮನಲ್ಲಿ ನಾವು ಭಕ್ತಿ ಆಗಬೇಕು ಅಂತ ಕೇಳಿದ್ರೆ ಮೃದು ವಚನ, ಮೃದು ಮಾತು ಅಂತಕ್ಕಂಥದ್ದು. ಅಂಥ ಮಾತು ಮಂತ್ರ ಆಗಬೇಕು ಅಂತ ಕೇಳಿದ್ರೆ ಅದು ವಾಚಕ ತಪಸ್ಸು ಅಂತ ಕರೀತಾರೆ. ಇದಕ್ಕೊಂದು ಸಣ್ಣದೊಂದು ದೃಷ್ಟಾಂತ ಹೇಳಬೇಕು ಅಂತಂದರೆ, ಒಬ್ಬ ರಾಜ, ಮಂತ್ರಿ ಮತ್ತು ಸೈನ್ಯಾಧಿಪತಿ, ಸೈನಿಕ ನಾಲ್ಕು ಜನ ಕೂಡಿ ಕಾಡಿಗೆ ಹೋಗ್ತಾರೆ. ಸೈನಿಕ, ಸೇನಾಧಿಪತಿ, ಮಂತ್ರಿ ಮತ್ತು ರಾಜ ನಾಲ್ವರು ಕೂಡಿ ಅರಣ್ಯದಲ್ಲಿ ಬೇಟೆ ಆಡಬೇಕು ಅಂತ ಹೋಗ್ತಾರೆ. ಒಂದು ಜಿಂಕೆಯನ್ನು ನೋಡಿ ನಾಲ್ಕು ಜನ ಬೇರೆ ಬೇರೆ ಆಗ್ತಾರೆ. ಅವಾಗ ಆ ಕಾಡಿನಲ್ಲಿ ಒಬ್ಬ ಋಷಿ ಇದ್ದ, ಒಬ್ಬ ಸಂತ ಇದ್ದ. ವಯಸ್ಸಾಗಿತ್ತು, ಆತನಿಗೆ ಕಣ್ಣು ಕಾಣ್ತಾ ಇರಲಿಲ್ಲ, ಆತ ಹುಟ್ಟು ಗುರುಡ ಇದ್ದ.
ಆ ಋಷಿ ಹತ್ರ ಬಂದು, ಆ ಸಂತನ ಹತ್ರ ಬಂದು ಸೈನಿಕ ಬಂದು ಕೇಳ್ತಾನೆ, ಹೇ ಮುದುಕ, ಏನಂತ ಕೇಳ್ದ? ಹೇ ಮುದುಕ, ಈ ಕಡೆ ಜಿಂಕ್ ಹೋಗ್ಯದನು ಅಂತಂದ. ಆತ ಸಂತ ಹೇಳ್ತಾನೆ, ಜಿಂಕ್ ಹೋಗಿದ್ದು ನಾನು ನೋಡಿಲ್ಲಪ್ಪ, ನನಗೆ ಕಣ್ಣು ಕಾಣೋದಿಲ್ಲ, ನಾನು ಹುಟ್ಟು ಗುರುಡ ಅಂದ. ಕೆಲ ಸಮಯ ಆಗಿತ್ತು, ಕೆಲ ಹೊತ್ತಾಗಿತ್ತು. ಅದೇ ಸಂತನ ಹತ್ರ ಸೇನಾಧಿಪತಿ ಬಂದ. ಓ ಅಜ್ಜ ಅಂದವ. ನೋಡ್ರಿ ಮಾತಿನ ವ್ಯತ್ಯಾಸ ನೋಡ್ರಿ. ಮೊದಲನೇದವ ಏನ್ ಕರೆದಿದ್ದ? ಮೊದಲನೇವ ಕರೆದಿದ್ದ ಏ ಮುದುಕ ಅಂತ ಕರೆದ. ಅದಕ್ಕಿಂತ ಒಂದಿಷ್ಟು ಸಂಸ್ಕಾರ ಹೆಚ್ಚಿಗಿತ್ತು ಸೇನಾಧಿಪತಿಗೆ. ಓ ಅಜ್ಜ, ಈ ಕಡೆ ಜಿಂಕ್ ಹೋಗಿದ್ದನ್ನ ತಾವು ನೋಡಿದ್ರೇನೋ ಅಂತ ಕೇಳಿದ್ರೆ ಆ ಸಂತ ಹೇಳ್ದ, ಈ ಕಡೆ ಜಿಂಕ್ ಹೋಗಿದ್ದತ್ತು ನಾನು ನೋಡಿಲ್ಲ, ನನ್ನ ಕಣ್ಣು ಕಾಣೋದಿಲ್ಲ, ಆದ್ರೆ ಈ ಕಡೆ ನಿಮ್ಮ ಸೈನಿಕ ಹೋಗ್ಯಾನ ನೋಡು ಅಂದವ. ಅವ ಏನು ಭಾಳ ತಲೆ ಕೆಡಿಸ್ಕೊಳ್ಳಿಲ್ಲ. ಮತ್ತೆ ಕೆಲ ಹೊತ್ತು ಬಾದ ಬಳಿಕ ಮಂತ್ರಿ ಬಂದ. ಓ ಯಜಮಾನ್ರೇ ಅಂದ, ಈ ಕಡೆ ಜಿಂಕ್ ಹೋಗಿದ್ದನ್ನ ತಾವು ನೋಡಿದ್ರೇನೋ ಅಂತ ಕೇಳಿದ್ರೆ ಆ ಸಂತ ಹೇಳ್ತಾನೆ, ಜಿಂಕ್ ಹೋಗಿದ್ದ ನಾನು ನೋಡಕ್ಕಾಗಿಲ್ಲ, ನನ್ನ ಕಣ್ಣು ಕಾಣೋದಿಲ್ಲ, ಈ ಕಡೆ ನಿಮ್ಮ ಸೈನಿಕ ಮತ್ತು ಸೇನಾಧಿಪತಿ ಇಬ್ರು ಹೋಗ್ಯಾರ ನೋಡು ಅಂತ. ಮಾತಿನ ವ್ಯತ್ಯಾಸ ನೋಡಿ ಹೆಂಗದ. ಕೆಲ ಹೊತ್ತಾತು, ಕೊನೆಗೆ ರಾಜ ಬಂದ. ರಾಜ ಬಂದು ಸಂತನನ್ನ ಕೇಳ್ದ, ಓ ಮಹಾತ್ಮರೇ, ಓ ಸಂತರೇ, ಈ ಕಡೆ ಜಿಂಕ್ ಹೋಗಿದ್ದಂತ ತಾವು ನೋಡಿದ್ರೇನೋ ಅಂತ ಕೇಳ್ದಕರ ಆ ಸಂತ ಹೇಳ್ತಾನ, ಈ ಕಡೆ ಜಿಂಕ್ ಹೋಗಿದ್ದ ನಂಗೆ ನೋಡಕ್ಕಾಗಿಲ್ಲ, ನಾನು ಹುಟ್ಟು ಗುರುಡ, ಈ ಕಡೆ ನಿಮ್ಮ ಸೈನಿಕ ಸೇನಾಧಿಪತಿ ಮತ್ತು ಮಂತ್ರಿ ಹೋಗ್ಯಾರ ಅಂತ ಹೇಳಿ. ರಾಜನಿಗೆ ಕ್ಷಣ ಕಾಲ ಆಶ್ಚರ್ಯ ಆಯ್ತು. ಜಿಂಕೆ ಹೋಗಿದ್ದು ನೋಡಿಲ್ಲ, ನೀವು ಹುಟ್ಟು ಗುರುಡ ಅಂತ ಹೇಳ್ತೀರಿ, ಮತ್ತು ಸೈನಿಕ ಸೇನಾಧಿಪತಿ ಮಂತ್ರಿ ಹೋಗಿದ್ದನ್ನು ಹೆಂಗೆ ಗುರುತಿಸಿದ್ರಿ, ಹೆಂಗೆ ಗುರುತಿಸ್ರಿ? ಮತ್ತೆ ಈಗ ನನಗೆ ರಾಜ ಅಂತ ನೀವು ಸಂಬೋಧನೆ ಮಾಡಿರಿ, ಹೆಂಗೆ ಸಾಧ್ಯ ಅದು, ಹೆಂಗೆ ಗುರುತಿಸ್ರಿ ಅಂತ ಕೇಳಿದ್ರೆ ಬಹಳ ಸರಳ ರಾಜನೇ, ಅವರವರ ಮಾತಿನ ಮ್ಯಾಗ ಅವರವರ ವ್ಯಕ್ತಿತ್ವ ಗುರುತಾಗ್ತದೆ. ಸಂಸ್ಕಾರಹೀನ ವ್ಯಕ್ತಿ ಸೈನಿಕ, ಅವ ಏ ಮುದುಕ ಅಂತ ಕರೆದ, ಸಂಸ್ಕಾರಹೀನ ಅವ ಅದೇ ಭಾಷೆ ಬರ್ತದೆ. ಅದಕ್ಕಿಂತ ಒಂದಿಷ್ಟು ಸಂಸ್ಕಾರ ಹೆಚ್ಚಿಗಿರ್ತು ಸೇನಾಧಿಪತಿಗೆ, ಓ ಅಜ್ಜ ಅಂತ ಕರೆದ, ಅವನಲ್ಲಿ ಸಂಸ್ಕಾರ ಹೆಚ್ಚಿತ್ತು, ಆತನೇ ಅದಕ್ಕೆ ಸೇನಾಧಿಪತಿ ಆಗ್ಯಾನ. ಅದಕ್ಕಿಂತ ಸಂಸ್ಕಾರ ಹೆಚ್ಚ ಮಂತ್ರಿಗಿತ್ತು, ಅವ ಓ ಯಜಮಾನ್ರೇ ಅಂತ ಕರೆದ, ನೀವು ನನ್ನನ್ನ ಓ ಮಹಾತ್ಮರೇ ಅಂತ ಕರೆದಿದ್ರೆ ನೀವು ರಾಜನೇ ಇರ್ಲಿಕ್ಕೆ ಬೇಕು, ಸಂಸ್ಕಾರ ಅಂತ ರಾಜನಿರ್ಬೇಕಾಗಿತ್ತು. ಈ ರೀತಿಯಾಗಿ ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವವನ್ನ ಮಾತಿನಲ್ಲಿ ಗುರುತಿಸಲಾಗ್ತದ. ಹಂಗ ಮಾತು ನಮ್ಮದು ಹೆಂಗಿರಬೇಕು ಅಂತ ಕೇಳಿದ್ರೆ ಮೃದುವಾಗಿರಬೇಕು, ಮಿತವಾಗಿರಬೇಕು, ಹಿತವಾಗಿರಬೇಕು, ಸತ್ಯವಾದಂಥ ಮಾತು ಇರಬೇಕು. ಯಾವತ್ತೂ ಸುಳ್ಳು ಮಾತಾಡೋಕ್ಕಾಗಕೊಡ್ತು. ಬಹಳ ಚಂದ ಒಬ್ಬರು ಸುಭಾಷಿತಕಾರರೊಂದು ಬಹಳ ಅದ್ಭುತ ಮಾತನ್ನು ಬರೀತಾರೆ. ಮುನಿದವನು ಮುನಿಯಾಗಬಲ್ಲನೆ. ಬಹಳ ಅದ್ಭುತ ಮಾತು. ಮುನಿದವನು ಮುನಿಯಾಗಬಲ್ಲನೆ, ಅತಿ ಕಾಮಿ ಯತಿಯಾಗಬಲ್ಲನೆ.
ಅತಿ ಕಾಮಿ ಯತಿಯಾಗಬಲ್ಲನೆ, ಕರ್ಣಗಳನ್ನು ನಿಗ್ರಹಿಸಿದವ ಶರಣನಾಗಬಲ್ಲನೆ, ಕರ್ಣಗಳನ್ನು ನಿಗ್ರಹಿಸಿದವ ಶರಣನಾಗಬಲ್ಲನೆ. ಬಹಳ ಅದ್ಭುತ ಮಾತು ಬರೀತಾರೆ. ಕನಕದ ದಾಸ ಕನಕನಾಗಬಲ್ಲನೆ, ಕನಕದ ದಾಸ ಕನಕನಾಗಬಲ್ಲನೆ, ಪುಷಿ ನುಡಿಯುವ ಆತ ಋಷಿ ಆಗಬಲ್ಲನೆ ಅಂತ ಅದ್ಭುತ ಮಾತು ಹೇಳ್ತಾರೆ. ಪುಷಿ ನುಡಿಯುವ ಆತ ಋಷಿಯಾಗಬಲ್ಲನೆ. ಖುಷಿಯನ್ನು ಆಡ್ತಕ್ಕಂಥ, ಸುಳ್ಳನ್ನು ಮಾತಾಡ್ತಕ್ಕಂಥ ಋಷಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಮಾತು ಸತ್ಯವಾದಂಥ ಮಾತು ಇರಬೇಕು. ಸತ್ಯಕಾಮ, ಸತ್ಯವನ್ನೇ ನೋಡ್ದ ಆತ. ಅದು ಕತಿ ಬಹಳ ದೊಡ್ಡದು ಇರಲಿ. ಅದಕ್ಕಾಗಿ ಸತ್ಯವಾದಂಥ ಮಾತು ಅದಕ್ಕೆ ವಾಚಕ ತಪಸ್ಸು ಅಂತ ಕರೀತಾರೆ. ಶುದ್ಧವಾದಂಥ ಮಾತು ಅದಕ್ಕೆ ವಾಚಕ ತಪಸ್ಸು ಅಂತ ಕರೀತಾರೆ. ಆ ರೀತಿಯಾಗಿ ನಾವು ಶುದ್ಧವಾದಂಥ ಸತ್ಯವಾದಂಥ ಮತ್ತೊಬ್ಬರಿಗೆ ಹಿತವಾಗುವಂಥ ಮಾತು ಆಡಿ ನಾವೆಲ್ಲ ವಾಚಕ ತಪಸ್ಸಿಗಳು ಆಗೋಣ. ಇನ್ನು ಕೊನೆಯದಾದಂಥದ್ದು ಮಾನಸಿಕ ತಪಸ್ಸು. ಮನಸ್ಸಿನಿಂದ ಎಲ್ಲರಿಗೂ ಒಳ್ಳೆಯದನ್ನು ಬಯಸೋದು. ನಾವು ನೇರವಾಗಿ ಏನಾರೇ ಮತ್ತೊಬ್ಬರಿಗೆ ಕೆಟ್ಟದ್ದಾಲೆ ಅಂಥೇಳಿ ಮನಸ್ಸಿನಿಂದ ಬಯಸದೇವು ಅಂತ ಕೇಳಿದ್ರೆ ಕೆಟ್ಟ ಮಾಡ್ದಷ್ಟೇ ಪಾಪಕ್ಕೆ ಗುರಿ ಆಗ್ತೀವಿ. ಮನಸ್ಸಿನಿಂದ ಎಲ್ಲರನ್ನ ಕಲ್ಯಾಣನ ಬಯಸೋದು ಋಷಿಗಳು ಬಯಸ್ತಾರೆ. ಸರ್ವೇಶಾನ್ ಸ್ವಸ್ತಿರ್ಭವತು, ಸರ್ವೇಶಾನ್ ಶಾಂತಿರ್ಭವತು, ಸರ್ವೇಶಾನ್ ಪೂರ್ಣಂ ಭವತು, ಸರ್ವೇಶಾನ್ ಮಂಗಲಂ ಭವತು, ಲೋಕೋ ಸರ್ವೇ ಸುಖಿನೋ ಭವಂತು. ಋಷಿ ಮುನಿಗಳು ಕೇಳ್ತಾರೆ, ಪರಮಾತ್ಮ ಎಲ್ಲರಿಗೂ ದುಃಖದಿಂದ ದೂರ ಮಾಡು, ಹೇ ಪರಮಾತ್ಮ ಜಗತ್ತಿಗೆ ಕಲ್ಯಾಣ ಮಾಡು, ಜಗತ್ತನ್ನು ಸುಖಿಮಯವಾಗಿ ಮಾಡು ಅಂತ ಹೇಳಿ ಬೇಡ್ಕೊಳ್ಳೋದು ಹೆಂಗದ? ದೇವ್ರ ಮುಂದೆ ನನಗೆ ಒಬ್ಬನಿಗೆ ಕಲ್ಯಾಣ ಮಾಡು ಅಂತ ಬೇಡ್ಕೊಳ್ಳುವಂಥ ಸ್ವಾರ್ಥ ಬುದ್ಧಿ ಇಲ್ಲದ. ಮನಸ್ಸಿನಿಂದ ಎಲ್ಲರ ಕಲ್ಯಾಣವನ್ನು, ಕೇವಲ ಮನುಷ್ಯರದಷ್ಟೇ ಅಲ್ಲ, ಪ್ರತಿಯೊಂದು ಪ್ರಾಣಿ ಪಕ್ಷಿಗಳ ಕಲ್ಯಾಣವನ್ನು ಬಯಸ್ತಕ್ಕಂಥದ್ದು ಇದು ಮಾನಸಿಕ ತಪಸ್ಸು. ಈ ರೀತಿಯಾಗಿ ನಮ್ಮ ಬದುಕು ಸಾಗಿದ್ದೇ ಆಯ್ತಂತಂದ್ರೆ ಈ ಮನುಷ್ಯ ಜನ್ಮದ ಸಾರ್ಥಕತೆ ಆಗ್ತದೆ. ಇಲ್ಲ ಅಂತ ಕೇಳಿದ್ರೆ ಯಾವ ರೀತಿ ಪ್ರಾಣಿ ಪಕ್ಷಿಗಳು ಹೆಂಗೆ ಬದುಕ್ಯಾವಲ್ಲ ಆ ರೀತಿ ಬದುಕು ಆಯಿತು ಅಂತ ಕೇಳಿದ್ರೆ ಮನುಷ್ಯರಿಗೆ ಸಾರ್ಥಕ ಬರಂಗಿಲ್ಲ. ಒಂದು ಮರ ಹಣ್ಣನ್ನು ಕೊಟ್ಟದ ತನ್ನ ಹಣ್ಣು ತಾ ತಿಂದಿಲ್ಲ, ಆಕಳ ಹಾಲು ಕುಡ್ದದ ತನ್ನ ಹಾಲು ತಾನೇ ಕುಡ್ದಿಲ್ಲ. ಆ ರೀತಿಯಾಗಿ ಮನುಷ್ಯ ತನಗಾಗಿ ಬದುಕದ ಅಂತ ಕೇಳಿದ್ರೆ ಆ ಪಕ್ಷಿಗಳಿಗಿಂತ ಪ್ರಾಣಿಗಳಿಗಿಂತ ಕನಿಷ್ಠ ಆಗ್ತಾನೆ. ಅದಕ್ಕಾಗಿ ಮತ್ತೊಬ್ಬರಿಗಾಗಿ ಬದುಕಿ ಸಾಗಿದ್ದೆ ಆಯಿತು ಅಂತ ಕೇಳಿದ್ರೆ ಮನುಷ್ಯ ಜನ್ಮಕ್ಕೆ ಸಾರ್ಥಕ ಬರ್ತದ ಅಂತ ಹೇಳುತ್ತಾ ಈ ವಿಚಾರವನ್ನು ಇಲ್ಲಿಗೆ ಮುಗಿಸಿ.